ಅಂತ ನಮ್ಮ ಸೂಪರ್ವೈಸರ್ಗಳಾದ ಸಾವಿತ್ರಿ ಗಾಳಿ ಮೇಡಮ್ ಅವರು ಮತ್ತು ಜಯಶ್ರೀ ಮೇಡಮ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ, ನಾನು 3 ದಿನದ ತರಬೇತಿ, ನಾನು ಈ ತರಬೇತಿ ಎರಡನೇ ತರಬೇತಿಯಲ್ಲಿ ನಾಲ್ಕನೇ ಹಂತದ ತರಬೇತಿ ಮತ್ತು ಐದನೇ ಹಂತದ ತರಬೇತಿ ಕಲಿತ ನಂತರ ಹೇಳ್ಕೊಡ್ತೀವಿ ಮಕ್ಕಳಿಗೆ. ಏನಂದರೆ, ಕಲಿತ ನಂತರ ಯಾವ ರೀತಿಯಾಗಿ ಮಕ್ಕಳಿಗೆ ಕೂಡುವ ಸ್ಥಳವಾಗಲಿ ಮತ್ತು ಯಾವ ರೀತಿ ಮುಂದೆ ಕರೆದು ಬೇರೆ ಮಕ್ಕಳಿಗೆ ಹೇಳಿಕೊಡುವುದಾಗಿ ಹೆಚ್ಚಿನದಾಗಿ ನಾನು ಈ ತರಬೇತಿಯಲ್ಲಿ ಕಲಿತಿದ್ದೀನಿ. ಹಾಗೆ ಈ ತರಬೇತಿ ನಾವು ಮಕ್ಕಳಿಗೆ ಹೇಳಿಕೊಡುತ್ತಾ, ಅದೇ ಮಕ್ಕಳು ನಾವು ಒಂದಿನ ಸ್ಕೂಲಿಗೆ ಬರಲಿಲ್ಲಪ್ಪ ಅಂತಂದ್ರೆ, ಮೇಡಮ್ ರೀ ನಿನ್ನೆ ಆಡಿದ ಆಟ ಆಡಿಸ್ರಿ, ನಿನ್ನೆ ಆಡಿದ ಡ್ಯಾನ್ಸ್ ಮಾಡಿಸ್ರಿ ಅಂತ ಹೇಳ್ತಾರೆ. ಯಾಕಪ್ಪ ಅಂದ್ರೆ ಈ ತರಬೇತಿ ನಾವು ಕಲಿತ ನಂತರ ಹೋಗಿ ಅದನ್ನ ಹೇಳ್ಬೇಕಪ್ಪ ಅಂತ ಉತ್ಸಾಹ ಇರ್ತದೆ. ಉತ್ಸಾಹ ಎಲ್ಲಿ ತನಕ ಇರ್ತಪ್ಪ ಅಂದ್ರೆ ಮಕ್ಳಿಗೆ ಕಲಿಸ್ಬೇಕು ಅನ್ನೋ ತನಕ ನಮ್ಗೆ ಇರ್ತದೆ. ಆ ಕಲಿತ ಮಕ್ಳು ಯಾವುದೇ ಒಂದು 10 ಮಕ್ಳೊಳಗೆ ಒಂದು ಮಗು ಕಲಿತಪ್ಪ ಅಂದ್ರೆ ಆ ನೆನಪಿನ ಶಕ್ತಿ ಇದ್ದ ಮಗು ಏನು ಮಾಡುತ್ತಾ, ಕಲಿಸ್ರಿ ಅಂತ ಹೇಳಕ್ ಬರುತ್ತೆ. ಅದೇ ರೀತಿ ಇನ್ನೊಂದು ಮಗು ಬಂದು ಹೇಳುತ್ತೆ, ಆ ಆಟ ನಮಗೂ ಆಡಿಸ್ರಿ ಅಂತ. ಪದೇ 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 ಆಟ ಆಡಿಸೋದ್ರಿಂದ ಮತ್ತು ಅವ್ರಿಗೆ ಓದಿಸೋದ್ರಿಂದ ಎಲ್ಲ ಮಕ್ಕಳಿಗೆ ಒಳ್ಳೆಯ ಜ್ಞಾನ ಬರುತ್ತೆ. ಹಾಗೆ ಅದರಿಂದ ನಮ್ಗೆ ಇದು ಮತ್ತು ಕಚ್ಚಾ ವಸ್ತುಗಳಿಂದ ಸಿದ್ಧ ವಸ್ತುಗಳನ್ನೇ ಮಾಡೋದು ನಮ್ಗೆ ಗೊತ್ತಿಲ್ಲ. ಯಾವಾಗ ಏನು ಮಾಡ್ತೀವಿ, ಪೇಸ್ಟ್ ಅವೆಲ್ಲ ತೊಗೊಂಡಿರ್ತೀವಲ್ಲ, ತೊಗೊಂಡು ಒಗಟದೇ ಮಾಡ್ತಿದ್ವಿ ಮೊದಲಿಂದ ನಾವು. ಅದನ್ನ ಏನು ಮಾಡ್ಬೇಕು, ಅದೇ ತಂದು ಇಲ್ಲಿ ಅಂಗನವಾಡಿಯಲ್ಲಿ ಇಟ್ಟು ಅದೇ ವಸ್ತುಗಳಿಂದ ಮಕ್ಕಳಿಗೆ ಜೊತೆ ಸೇರಿದ ವಸ್ತುಗಳಾಗಲಿ, ಪದ್ಯದ ವಸ್ತುಗಳು, ಇದೇ ರೀತಿ ಎಲ್ಲ ವಸ್ತುಗಳನ್ನು ನಾವು ಏನು ಐದನೇ ಹಂತದ ತರಗತಿಯಲ್ಲಿ ಹಂತದಲ್ಲಿ ನಾವು ಅಳವಡಿಸ್ಕೊಂಡ್ರೆ ಅದು ನಮ್ಗೆ ಏನು ಅಂತ ಮಕ್ಕಳಿಗೆ ಹೇಳ್ಕಾಗ ಭಾಳ ಅನುಕೂಲ ಆಗ್ತಂತ. ಮತ್ತು ಹಂಗೆ ಎಲ್ಲರೂ ಇದೇ ರೀತಿಯಾಗಿ ನಾವು ತರಬೇತಿಯನ್ನು ಮುಂದುವರಿಸಿದರೆ LKG UKG ಮಕ್ಕಳಿಗೆ ಎಷ್ಟು ಜ್ಞಾನ ಇರುತ್ತೆ, ಅದೇ ಮಕ್ಕಳಿಗೆ ನಾವು ಈ ಮಕ್ಕಳಿಗೆ ಕೊಡ್ಬೋದು ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸುತ್ತೇನೆ.